ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಈ ಪುಷ್ಯ ನಕ್ಷತ್ರಕ್ಕೆ ಒಂದು ವಿಶೇಷವಾದ ಸ್ಥಾನವಿದೆ ಸ್ನೇಹಿತರೆ. ಅದೇ ಪುಷ್ಯ ನಕ್ಷತ್ರ ನಾಳೆ ಇಪ್ಪತ್ತೊಂದನೇ ತಾರೀಕು ಗುರುವಿನೊಂದಿಗೆ ಈ ಪುಷ್ಯ ನಕ್ಷತ್ರ ಸೇರಿರೋದ್ರಿಂದ ನಾಳೆ ಗುರು ಪುಷ್ಯಾಮೃತ ಯೋಗವಿದೆ ಸ್ನೇಹಿತರೆ. ಹಾಗಾಗಿ ಈ ಯೋಗದಂದು ನಾವು ಮಾಡಿಕೊಳ್ಳುವ ಪ್ರತಿಯೊಂದು ಪರಿಹಾರವೂ ಕೂಡ ನಮ್ಮ ಜೀವನದಲ್ಲಿ ಅದ್ಭುತವಾದ ಪರಿಣಾಮ ಬೀರುತ್ತೆ. ಹಾಗೆ ಖರೀದಿ ಕೂಡ ಒಳ್ಳೆಯ ಶುಭ ಫಲಗಳನ್ನು ನಮಗೆ ತಂದುಕೊಡುತ್ತೆ. ಹಾಗೆ ಮಾಡುವ ಒಳ್ಳೆಯ ಕೆಲಸಗಳು ಕೂಡ ನಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು, ಶಾಂತಿಯನ್ನು, ನೆಮ್ಮದಿಯನ್ನು, ಸಂತೋಷವನ್ನು ತಂದುಕೊಡೋದ್ರ ಜೊತೆಗೆ ನಮ್ಮ ಏಳಿಗೆಯನ್ನು ಕೂಡ ಉಂಟು ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ದಿನ ಯಾವೆಲ್ಲ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ನಾಳೆ ಬೆಳಗ್ಗೆ ನೀವು ಬಾಬಾರವರಿಗೆ ಹಳದಿ ಬಣ್ಣದ ಹೂಗಳಿಂದ ಪೂಜೆ ಮಾಡಬೇಕು. ಹಳದಿ ಬಣ್ಣದ ಹೂಗಳನ್ನು ನೀವು ಬಾಬಾರವರ ದೇವಸ್ಥಾನಕ್ಕೆ ಅರ್ಪಣೆ ಮಾಡಬೇಕು. ನಿಮ್ಮ ಬೊಗಸೆಯಲ್ಲಿ ಹಳದಿ ಬಣ್ಣದ ಹೂಗಳನ್ನು ಇಟ್ಕೊಂಡು, ಹಾರವನ್ನೇ ಆಗಲಿ ಇಟ್ಕೊಂಡು ಬಾಬಾರವರೆದುರಿಗೆ ನಿಂತು ಸಂಕಲ್ಪವನ್ನು ಮಾಡಿ, ನನ್ನ ಕೆಲಸದಲ್ಲಿರುವ ಅಡೆತಡೆಗಳನ್ನು ದೂರ ಮಾಡಿ, ನನ್ನ ಇಚ್ಛೆಗಳನ್ನು ಈಡೇರಿಸು ತಂದೆ, ನನ್ನ ಕಷ್ಟಗಳನ್ನು ದುಃಖಗಳನ್ನು ದೂರ ಮಾಡು, ನನಗೆ ಅನೇಕ ರೀತಿಯ ಜನರು ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಕೊಡ್ತಾ ಇದ್ದಾರೆ, ಆ ಸಮಸ್ಯೆಗಳಿಗೆ ಪರಿಹಾರ ಮಾಡು ತಂದೆ ಅಂತೇಳಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಆ ಹೂಗಳನ್ನು ಗುರುವಿನ ಪಾದಗಳಲ್ಲಿ ಅರ್ಪಣೆ ಮಾಡಲಿಕ್ಕೆ ನೀವು ಕೊಟ್ಬಿಡ್ರಿ ಸ್ನೇಹಿತರೆ. ಹಾಗೆ ಮನೆಯಲ್ಲೂ ಕೂಡ ಮಾಡೋರಾದರೆ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ, ಮನೆಯಲ್ಲೇ ಮಾಡ್ತೀವಿ ಅಂದರೆ ನೀವು ಈ ರೀತಿಯಾಗಿ ಬಾಬಾರವರೆದುರಿಗೆ ಕುಳಿತು ಎರಡೂ ಕೈಯಲ್ಲಿ ಹೂಗಳನ್ನು ಹಿಡಿದು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಅದನ್ನು ಬಾಬಾರವರ ಕೊರಳಿಗೆ ಹಾರದ ರೂಪದಲ್ಲಾದರೂ ಹಾಕ್ರಿ, ಇಲ್ಲ ಪಾದಗಳಲ್ಲಾದರೂ ಸಮರ್ಪಣೆಯನ್ನು ಮಾಡಿರಿ. ಹಳದಿ ಬಣ್ಣದ ಹೂಗಳು ಅಂದರೆ ಹಳದಿ ಬಣ್ಣದ ಗುಲಾಬಿ ಹೂವು, ಹಳದಿ ಬಣ್ಣದ ಸೇವಂತಿಗೆ, ಹಳದಿ ಬಣ್ಣದ ಸಂಪಿಗೆ ಹೂವನ್ನು ತಗೊಳ್ರಿ ಸ್ನೇಹಿತರೆ. ಚೆಂಡಿನ ಹೂವು, ಪ್ಲಾಸ್ಟಿಕ್ ಹೂವನ್ನು ತಗೋಬೇಡ್ರಿ. ಇದು ಒಂದನೇ ಪರಿಹಾರ. ಖಂಡಿತ ತುಂಬ ಒಳ್ಳೆ ಪರಿಣಾಮಕಾರಿಯಾದ ಪರಿಹಾರ ಇದು. ಇದನ್ನು ಮಾಡ್ಕೊಳ್ರಿ, ಖಂಡಿತ ನಿಮ್ಮ ಸಂಕಲ್ಪ ಒಂದು ಒಳ್ಳೆಯ ಇಚ್ಛೆಯ ಜೊತೆಗೆ ಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಹಾಗೆ ಕೆಲವರು ನನಗೆ ತುಂಬ ಜನ ಕಮೆಂಟಲ್ಲೂ ತಿಳಿಸ್ತಾ ಇದ್ದೀರಾ, ಹಾಗೆ ಮೆಸೇಜ್ ಕೂಡ ಮಾಡ್ತಾ ಇದ್ದೀರಾ, ನಮ್ಮ ಮನೆಯಲ್ಲಿ ನಕಾರಾತ್ಮಕತೆ ಇದೆ, ದೃಷ್ಟಿ ದೋಷ ಆಗಿದೆ, ಏನು ಮಾಡ್ಕೊಳ್ಬೇಕು, ಇದರಿಂದ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಕಿರಿಕಿರಿ ಸಮಸ್ಯೆ ಉಂಟಾಗ್ತಾ ಇದೆ, ಯಾರೋ ನಮ್ಮ ಮನೆಗೆ ಬಂದು ಹೋಗ್ತಾ ಇದ್ದ ಹಾಗೆ ನಮ್ಮ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜಗಳ ಆಗ್ತಾ ಇದೆ, ನಮ್ಮ ಮಗುಗೂ ಹುಷಾರು ತಪ್ತಾ ಇದೆ, ಮಗು ತುಂಬ ಕಿರಿಕಿರಿ ಮಾಡ್ತಾ ಇದೆ, ಇದ್ದಕ್ಕಿದ್ದ ಹಾಗೆ ಗಂಡ ಹೆಂಡತಿ ಮಧ್ಯೆ ಜಗಳ ಉಂಟಾಗ್ತಿದೆ, ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿ ಕೆಲವರು ಕೇಳಿದ್ರಿ ಸ್ನೇಹಿತರೆ. ನಾನು ಹಿಂದೆ ಕೂಡ ಇದನ್ನು ಸಾಕಷ್ಟು ಪರಿಹಾರ ಕೊಟ್ಟಿದ್ದೀನಿ ಸ್ನೇಹಿತರೆ. ಅಂದರೆ ನಮ್ಮ ಮನೆಗೆ ದಿನನಿತ್ಯ ಯಾರೆಲ್ಲ ಓಡಾಡಿರ್ತಾರಲ್ಲ, ಅಂದರೆ ನೆಂಟರಾಗಿರ್ಬೋದು, ಬಂಧುಗಳಾಗಿರ್ಬೋದು, ಇಲ್ಲ ಗುರುತು ಪರಿಚಯದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಒಂದೇ ರೀತಿಯ ಒಳ್ಳೆಯ ಉದ್ದೇಶದಿಂದ ನಮ್ಮ ಮನೆಯನ್ನು ಪ್ರವೇಶ ಮಾಡಿರೋದಿಲ್ಲ. ನಮ್ಮ ಮನೆಯನ್ನು ಪ್ರವೇಶ ಮಾಡಿದಾಗ ನಮ್ಮ ಉನ್ನತಿಯನ್ನು ನೋಡಿ ನಮ್ಮ ನೋಡಿ ಅವ್ರು ಹೊಟ್ಟೆ ಕಿಚ್ಚು ಪಡ್ಕೊಂಡಿರ್ತಾರೆ. ನಾವು ಸಾಧಾರಣವಾಗಿ ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಏನಪ್ಪ ಇವರು ಇಷ್ಟೊಂದು ಚೆನ್ನಾಗಿದ್ದಾರೆ ಅಂತ ಹೇಳಿ ಅಂದ್ಕೊಳ್ತಾರೆ. ಅವ್ರು ಶ್ರೀಮಂತಾಗಿ ನಾವು ಬಡವರಾಗಿದ್ದಾಗೂ ಕೂಡ ಅವಾಗೂ ಕೂಡ ಅಂದ್ಕೊಳ್ತಾರೆ, ನಾವಿಷ್ಟು ಶ್ರೀಮಂತರಾಗಿದ್ರು ಕೂಡ ನಮ್ಮ ಜೀವನದಲ್ಲಿ ಇಷ್ಟು ಸಂತೋಷವಾಗಿಲ್ಲ, ಇವ್ರು ಬಡವರಾಗಿದ್ರು ಕೂಡ ಇಷ್ಟೊಂದು ಸಂತೋಷವಾಗಿ ನೆಮ್ಮದಿಯಾಗಿ ಹೇಗೆ ಹೊಂದಾಣಿಕೆ ಮಾಡ್ಕೊಂಡು ಎಷ್ಟು ರೀತಿಯಲ್ಲಿ ಚೆನ್ನಾಗಿ ಬಾಳ್ತಾ ಇದ್ದಾರಲ್ಲಪ್ಪ ಅಂತೇಳಿ ಅಂದ್ಕೊಂಡ್ರು ಕೊಂಡ್ರು ಸಾಕು. ಅವರು ಒಳ್ಳೆ ರೀತಿಯಲ್ಲಿ ಹೀಗೆ ಇರಲಪ್ಪ, ಇವರು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿರಲಿ ಅಂಥೇಳಿ ಅವರು ಆಶೀರ್ವಾದ ಮಾಡಿದರೆ ಅದು ಆಶೀರ್ವಾದದ ರೀತಿಯಲ್ಲಿ ಸಕಾರಾತ್ಮಕವಾಗಿ ಅದರ ಊರ್ಜೆಗಳು ನಮ್ಮ ಜೊತೆಗೆ ಇರ್ತವೆ, ನಮ್ಮ ಮನೆಯನ್ನು ಕೂಡ ಪ್ರವೇಶ ಮಾಡಿರ್ತವೆ. ಅದೇ ಅವರು ಮನಸ್ಸು ನಮ್ಮ ಮನೆಯಲ್ಲಿ ಕೂತ್ಕೊಂಡು ನಮ್ಮ ಬಗ್ಗೆ ಏನಾದ್ರು ನೆಗೆಟಿವ್ ಆಗಿ ಯೋಚನೆ ಮಾಡಿದರು, ನೆಗೆಟಿವ್ ಆಗಿ ಥಿಂಕ್ ಮಾಡಿದರು, ಇವರು ಇಷ್ಟು ಚೆನ್ನಾಗಿದ್ದಾರಪ್ಪ, ಇವರು ಹೇಗೆ ಇಷ್ಟು ಚೆನ್ನಾಗಿರ್ಲಿಕ್ಕೆ ಸಾಧ್ಯ, ನೀವು ನಾವು ಚೆನ್ನಾಗಿಲ್ಲ ಅಂದರೆ ಇವರು ಚೆನ್ನಾಗಿರಬಾರ್ದು ಅಂತೇಳಿ ಅವ್ರು ಏನಾದರೂ ಬಯಸಿದ್ರು ಅಂದರೆ ಆ ನೆಗೆಟಿವ್ ಎನರ್ಜಿ ನಮ್ಮ ಮನೆಯಲ್ಲೇ ಉಳಿದ್ಬಿಡುತ್ತೆ ಸ್ನೇಹಿತರೆ. ಅವ್ರು ಹೋದ್ಮೇಲೂ ಕೂಡ ಅವ್ರು ಮಾತಾಡ್ಕೊಂಡಿರೋ ಶಬ್ದಗಳಾಗಿರ್ಬೋದು, ಅವ್ರ ಮನಸ್ಸಲ್ಲಿ ಅಂದ್ಕೊಂಡಿರೋ ವಿಚಾರಗಳಾಗಿರ್ಬೋದು, ಅದರ ನೆಗೆಟಿವ್ ಎನರ್ಜಿ ನಮ್ಮ ಮನೆಯಲ್ಲಿ ಉಳಿದಿರುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಅವ್ರು ಹೋದ್ಮೇಲೆ ನಮ್ಮ ಮಕ್ಕಳು ಕಿರಿಕಿರಿ ಮಾಡೋದು, ಆರೋಗ್ಯ ತಪ್ಪೋದು, ಇಲ್ಲ ನಮ್ಮ ಮಧ್ಯೆ ಜಗಳ ಆಗೋದು, ಈ ರೀತಿಯೆಲ್ಲ ಸಮಸ್ಯೆಗಳು ಉಂಟಾಗಿ ಆಗ್ತವೆ. ಮನುಷ್ಯರ ದೃಷ್ಟಿಗೆ ಕಲ್ಲೇ ಸಿಡಿಯುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ನಕಾರಾತ್ಮಕವಾಗಿ ಅವರು ನಮ್ಮ ಬಗ್ಗೆ ಯೋಚಿಸ್ತಾ ಇದ್ದಾರೆ, ಇಲ್ಲ ನಮ್ಮನ್ನು ನೋಡ್ತಾ ಇದ್ದಾರೆ ಅಂದರೆ ಅದರ ಪರಿಣಾಮ ನಮ್ಮ ಮೇಲೆ ಮೇಲೆ ಬಿದ್ದಿರುತ್ತೆ. ಹಾಗಾಗಿ ನಾವು ಅವ್ರು ಹೋದ ನಂತರ ಸಂಜೆ ಸಮಯದಲ್ಲಿ ಕಸವನ್ನು ಗುಡಿಸಿ ಅಂಗಳಕ್ಕೆ ನೀರು ಹಾಕಿ ಯಾವುದೇ ರೀತಿ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳಬಾರ್ದು ಅಂಥೇಳಿ ಭಗವಂತನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವರ ದೀಪವನ್ನು ಹಚ್ಚಿ ಊದ್ಬತ್ತಿಯನ್ನು ಬೆಳಗಬೇಕು ಸ್ನೇಹಿತರೆ. ನಮ್ಮ ಮನೆಯಿಂದ ಕಸವನ್ನು ಕಸವನ್ನು ಹೊರಗೆ ಹಾಕ್ತಾ ಇಲ್ಲ ನಾವು. ಅವ್ರು ಏನು ಆಲೋಚನೆ ಮಾಡಿ ನಮ್ಮ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿಯನ್ನು ಬಿಟ್ಟು ಹೋಗಿರ್ತಾರಲ್ಲ, ಅದನ್ನು ಕೂಡ ನಾವು ಗುಡಿಸಿ ಹೊರಗೆ ಹಾಕಿರ್ತೀವಿ. ನೀರನ್ನು ಚಿಮುಕಿಸೋದ್ರ ಮೂಲಕ ಅದನ್ನು ಶುದ್ಧ ಮಾಡಿರ್ತೀವಿ. ಹಾಗಾಗಿ ನಾವು ಪ್ರತಿನಿತ್ಯ ಸಂಜೆ ಕಸವನ್ನು ಗುಡಿಸಿ ಅಂಗಳಕ್ಕೆ ನೀರು ಹಾಕಬೇಕು. ನಂತರ ದೇವರ ದೀಪವನ್ನು ಊದ್ಬತ್ತಿಯನ್ನು ಬೆಳಗಬೇಕು ಸ್ನೇಹಿತರೆ. ಈ ಸಾತ್ವಿಕ ದೀಪ ಆಗಿರ್ಬೋದು, ಈ ಸಾತ್ವಿಕ ದೀಪದ ಪ್ರಕಾಶಮಾನವಾದ ಬೆಳಕಾಗಿರ್ಬೋದು, ಆ ಊದ್ಬತ್ತಿಯ ಹೊಗೆ ಆಗಿರ್ಬೋದು, ಸಾಂಬ್ರಾಣಿ ಹೊಗೆ ಆಗಿರ್ಬೋದು, ಅವರು ನಮ್ಮ ಮನೆಯಲ್ಲಿದ್ದಾಗ ಏನು ನೆಗೆಟಿವ್ ಆಗಿ ನಮ್ಮ ಬಗ್ಗೆ ಆಲೋಚಿಸಿರ್ತಾರಲ್ಲ, ನಾವು ಹಾಳಾಗಲಿ ಅಂತ ಹೇಳಿ ಅಂದ್ಕೊಂಡಿರ್ತಾರೋ, ಇಲ್ಲ ಏನೆಲ್ಲ ಕೆಟ್ಟ ಉದ್ದೇಶಗಳನ್ನು ಉದ್ದೇಶಗಳನ್ನು ನಮ್ಮ ಮೇಲೆ ಹೊಂದಿ ನಮ್ಮ ಬಗ್ಗೆ ಅವ್ರ ಮನಸ್ಸಲ್ಲಿ ಮಾತಾಡ್ಕೊಂಡಿರ್ತಾರೋ ಅಂದ್ಕೊಂಡಿರ್ತಾರಲ್ಲ, ಅದೆಲ್ಲವೂ ಆ ಹೊಗೆಯ ಮೂಲಕ ಹೊರಗೆ ಹಾಕತ್ತೆ ಸ್ನೇಹಿತರೆ. ಅಂದರೆ ಸಕಾರಾತ್ಮಕ ಊರ್ಜೆಗಳ ಪ್ರಭಾವ ನಮ್ಮ ಮನೆಯಲ್ಲಿ ಹೆಚ್ಚಾದ ಹಾಗೆ ಅವ್ರು ಅಂದ್ಕೊಂಡಿರೋ ನೆಗೆಟಿವ್ ಎನರ್ಜಿ ಏನು ಉಳಿದೋಗಿರುತ್ತಲ್ಲ ಅಂಶ, ಅದು ಹೊರಗೆ ಹೋಗೇ ಹೋಗುತ್ತೆ ಸ್ನೇಹಿತರೆ. ನಾವು ಅಂದ್ಕೊಳ್ತೀವಿ ಅವ್ರು ಅಂದ್ಕೊಂಡಿದ್ದು ಹೇಗೆ ನಮ್ಮ ಮನೆಯಲ್ಲಿ ಉಳಿಯುತ್ತೆ ಅಂದರೆ ಉಳಿಯುತ್ತೆ ಸ್ನೇಹಿತರೆ. ಕಾಲು ಧೂಳಿನ ಮೂಲಕ ಉಳಿದಿರುತ್ತೆ. ಅವರು ಕುಳಿತಿರುವ ಜಾಗದಲ್ಲಿ ಸ್ವಲ್ಪ ಹೊತ್ತು ಕುಳಿತಿರ್ತಾರೆ ಅಂದರೆ ಆ ಬಿಸಿಯ ಅನುಭವದಲ್ಲಿ ಉಳಿದಿರುತ್ತೆ. ಅವರು ಒಂದು ಉಸಿರಿನ ಮೂಲಕ ಏನು ಅಂದ್ಕೊಂಡಿರ್ತಾರಲ್ಲ ಆ ಶಬ್ದಗಳ ತರಂಗಗಳ ಮೂಲಕ ಆ ನೆಗೆಟಿವ್ ಎನರ್ಜಿ ನಮ್ಮ ಮನೆಯಲ್ಲಿ ಉಳಿದಿರುತ್ತೆ. ಹಾಗೆ ಹಾಗಾಗಿ ಸ್ನೇಹಿತರೆ ಹೇಳೋದು, ಯಾರೇ ಆಗಲಿ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡಿದ್ರಂದರೆ ಅದು ಬೇಗನೆ ಫಲ ಕೊಡುತ್ತೆ. ಹಾಗೆ ಯಾರಾದರೂ ಒಬ್ಬರು ನೆಗೆಟಿವ್ ಆಗಿ ನಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ, ಯೋಚಿಸ್ತಾ ಇದ್ದಾರೆ, ಬಯಸ್ತಾ ಇದ್ದಾರೆ ನಮಗೆ ಕೆಟ್ಟದಾಗಲಿ ಅಂತ ಹೇಳಿ ಅಂದಾಗ ಅದು ಕೂಡ ನಮ್ಮ ಮೇಲೆ ಪರಿಣಾಮ ಬೀರಿರುತ್ತೆ. ಹಾಗಾಗಿ ಈ ರೀತಿಯೆಲ್ಲ ಸಮಸ್ಯೆಗಳು ಇದ್ದಕ್ಕಿದ್ದ ಹಾಗೆ ಶುರುವಾಗ್ಬಿಡ್ತವೆ. ಈ ರೀತಿಯೆಲ್ಲ ನಾವು ಪರಿಹಾರ ಮಾಡ್ಕೊಳ್ಬೇಕು. ಹಾಗೆ ಪ್ರತಿ ಗುರುವಾರ ಮತ್ತು ಪ್ರತಿ ಭಾನುವಾರ ಕೈಯಲ್ಲಿ ಎಡಗೈಯ ಅಂಗೈಯ ಮೇಲೆ ಒಂದು ಈ ಚಿಟಿಕೆಯಷ್ಟು ಸಾಸಿವೆಯನ್ನು ತಗೊಂಡು ಅದನ್ನು ಬಲಗೈ ಹೆಬ್ಬೆರಳಿನಿಂದ ತಿಕ್ತಾ ಮನೆಯೆಲ್ಲ ಎಲ್ಲ ರೂಮ್ಗಳಲ್ಲೂ ಓಡಾಡಿ ನಂತರ ಅದನ್ನು ನಮ್ಮ ಮನೆಯ ಮುಂದ್ಗಡೆ ನಾವು ನಿಂತ್ಕೊಂಡು ನಮ್ಮ ತಲೆಯ ಮೇಲಿಂದ ಹಿಂದಕ್ಕೆ ಹಾಕಿ ಹಾಕಿ ತಿರುಗಿ ನೋಡಿದ ಹಾಗೆ ಒಳಗಡೆ ಬಂದು ಕೈಕಾಲು ಮುಖ ತೊಳ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಮಲ್ಕೊಳ್ಬೇಕು. ರಾತ್ರಿ ಆದರೂ ಮಾಡಿರಿ, ಸಂಜೆ ಆದರೂ ಮಾಡ್ಕೊಳ್ರಿ. ಈ ಪರಿಹಾರ ನಾವು ವಾರಕ್ಕೊಮ್ಮೆ, ಗುರುವಾರ ಆಗಲಿ ಭಾನುವಾರ ಆಗಲಿ, ವಾರಕ್ಕೊಮ್ಮೆ ಆದರೂ ಆಯಿತು, ಹದಿನೈದು ದಿನಗಳಿಗೊಮ್ಮೆ ಆದರೂ ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಇದು ಕೂಡ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡುತ್ತೆ. ಸಾಸಿವೆಗೆ ಅಷ್ಟೊಂದು ಅದ್ಭುತವಾದ ಶಕ್ತಿ ಇದೆ. ನಮ್ಮ ಮನೆ ಎದುರುಗಡೆ ಇನ್ನೊಂದು ಮನೆ ಇದೆ, ನಾವು ಅಪಾರ್ಟ್ಮೆಂಟಲ್ಲಿ ಇದ್ದೀವಿ ಅಂದರೆ ನಾವು ಎಸಿಲಿಕ್ಕೆ ಬರೋದಿಲ್ಲ ಅಂದರೂ ನೀವು ನಿಮ್ಮ ಮನೆಯಲ್ಲಿ ಈ ರೀತಿಯೆಲ್ಲ ಅದನ್ನು ಉಜ್ಜುತ್ತಾ ಉಜ್ಜುತ್ತಾ ಎಲ್ಲ ರೂಮ್ಗಳಲ್ಲೂ ಓಡಾಡಿದ ನಂತರ ಅದನ್ನು ತಗೊಂಡು ಕೆಳಗಡೆ ಹೋಗಿ ನಿಮ್ಮ ಅಪಾರ್ಟ್ಮೆಂಟ್ ಕೆಳಗಡೆನೇ ಹೋಗ್ರಿ, ಇಳಿದು ಹೋಗಿ ಅದನ್ನು ಹೊರಗಡೆ ಎಸ್ದು ನೀವು ಬರ್ರಿ. ಇಲ್ಲ ಅಂದರೆ ನಿಮ್ಮ ಮನೆ ಹಿಂದ್ಗಡೆ ಖಾಲಿ ಜಾಗ ಇದೆ, ಅಲ್ಲಿ ಓಡಾಡಲಿಕ್ಕೆ ರೋಡ್ ಇದೆ ಅಂದರೆ ಹಿಂದ್ಗಡೆನಾದರೂ ಹೋಗಿ ನೀವು ಅದನ್ನು ಎಸಿಬೋದು ಸ್ನೇಹಿತರೆ.
ಈ ರೀತಿ ಮಾಡ್ಕೊಳ್ತಾ ಹೋಗ್ರಿ, ಖಂಡಿತ ಒಳ್ಳೆಯದಾಗತ್ತೆ. ನೆಗೆಟಿವ್ ಎನರ್ಜಿ ಅನ್ನೋದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂದರೆ, ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಅದು ಅಡೆತಡೆ ಉಂಟು ಮಾಡ್ತಾ ಇರುತ್ತೆ. ಮನೆಯಲ್ಲಿ ಕಿರಿಕಿರಿ ಎಲ್ಲ ಇದ್ದರೂ ಕೂಡ ಒಂದೊಂದ್ಸರಿ ಸಮಸ್ಯೆಗಳು ಉಂಟಾಗ್ತಾ ಇರ್ತವೆ. ಇದ್ದಾಗೆ ಮಗುವಿಗೆ ಹುಷಾರು ತಪ್ಪುತ್ತೆ. ಆಸ್ಪತ್ರೆ ಕರ್ಕೊಂಡೋದ್ರೆ ಎಲ್ಲ ರೀತಿಲೂ ಚೆನ್ನಾಗಿರುತ್ತೆ ಮಗು, ಆದರೂ ಕೂಡ ಅದಕ್ಕೆ ಹುಷಾರು ತಪ್ತಾ ಇರುತ್ತೆ. ಇದು ಕೂಡ ನೆಗೆಟಿವ್ ಎನರ್ಜಿ ಆಗಿರುತ್ತೆ. ಅಂದರೆ ಯಾರೇ ಆಗಲಿ ನಮ್ಮ ಮನೆಗೆ ಬಂದಿರ್ತಾರಲ್ಲ, ಅವರ ಕೆಟ್ಟ ದೃಷ್ಟಿಯ ದೋಷದಿಂದ ಈ ರೀತಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ದಿನನಿತ್ಯ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ವಾರಕ್ಕೆ ಒಮ್ಮೆ ಆದರೂ ಸಾಸಿವೆಯಿಂದ ಗುರುವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಗುರುವಾರ ಮತ್ತು ಭಾನುವಾರ ಈ ರೀತಿಯಾದ ಪರಿಹಾರಗಳನ್ನು ಮಾಡ್ಕೊಳ್ಳಿಕ್ಕೆ ಹೇಳಿ ಮಾಡಿಸಿದ ದಿನಗಳಾಗಿದ್ದಾವೆ. ಈ ದಿನಗಳಲ್ಲಿ ಮಾಡಿಕೊಂಡ್ರೆ ಮಾತ್ರ ಅದು ಪರಿಣಾಮಕಾರಿಯಾದ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಅಡುಗೆ ಮನೆಯಲ್ಲಿ ಇದ್ದಕ್ಕಿದ್ದಾಗೆ ಆಹಾರ ಪದಾರ್ಥಗಳು ಅಡುಗೆಗಳೆಲ್ಲ ಹಳಸ್ತಾ ಇದ್ದಾವೆ. ಹಾಗೆ ಇದ್ದಕ್ಕಿದ್ದ ಹಾಗೆ ದುರ್ನಾತ ಬರ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ನಾವು ಮನೆಯನ್ನು ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದೀವಿ ಅಡುಗೆ ಮನೆಯನ್ನು, ಆದರೂ ಕೂಡ ಆಹಾರ ಪದಾರ್ಥಗಳಲ್ಲಿ ಹುಳ ಆಗ್ತಾ ಇದೆ. ಇದು ಕೂಡ ನೆಗೆಟಿವ್ ಎನರ್ಜಿ ನಮ್ಮ ಮನೆಯಲ್ಲಿ ಇದೆ ಅನ್ನುವ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ಇದಕ್ಕೆ ಪರಿಹಾರವನ್ನು ಮೊನ್ನೆ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ, ಅದನ್ನು ಕೂಡ ಮಾಡ್ಕೊಳ್ರಿ. ಹಾಗೆ ನೀವು ಗುರುವಾರ ಇಲ್ಲ ಭಾನುವಾರ ಒಂದು ತುಪ್ಪದ ದೀಪವನ್ನು, ಹಣತೆ ಆಗಿರ್ಬೋದು, ಹಣತೆಯಲ್ಲಿ ಸ್ವಲ್ಪ ತುಪ್ಪ ಇಲ್ಲ ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ ಎರಡು ಹೂಬತ್ತಿಗಳನ್ನು ಇಟ್ಟು ನೀವು ಅದನ್ನು ಆಗ್ನೇಯ ಮೂಲೆಯಲ್ಲಿ, ನಿಮ್ಮ ಅಡುಗೆ ಮನೆಯ ಆಗ್ನೇಯ ಮೂಲೆಯಲ್ಲಿ ಇಟ್ಕೊಳ್ಬೇಕು. ಆಗ್ನೇಯ ಮೂಲೆ ಯಾವುದು ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ ಅಂದರೆ ಅಡುಗೆಯ ಗ್ಯಾಸ್ ಸ್ಟವ್ ಎಲ್ಲಿ ಇಟ್ಟಿರ್ತೀರಲ್ಲ ಅದು ಆಗ್ನೇಯ ದಿಕ್ಕಲ್ಲೇ ಇಟ್ಟಿರ್ತೀರ ಸ್ನೇಹಿತರೆ. ಹಾಗಾಗಿ ನೀವು ಗ್ಯಾಸ್ ಸ್ಟವ್ ಪಕ್ಕ ಸ್ವಲ್ಪ ದೂರದಲ್ಲಿ ಇಟ್ಕೊಳ್ರಿ. ಯಾವುದೇ ಕಾರಣಕ್ಕೂ ಅದಕ್ಕೆ ಯಾವುದೇ ರೀತಿ ವಸ್ತುಗಳು ಟಚ್ ಆಗಿರಬಾರ್ದು. ಆ ರೀತಿಯಾಗಿ ಎಚ್ಚರಿಕೆ ವಹಿಸಿ ಅದನ್ನು ಬೆಳಗಿಸಿ. ಅಂದರೆ ರಾತ್ರಿ ಮಲಗೋದಕ್ಕಿಂತ ಮೊದಲು, ಅಂದರೆ ಊಟ ಎಲ್ಲ ಆದಮೇಲೆ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಅಲ್ಲಿ ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ಈ ರೀತಿಯಾದ ಒಂದು ಪುಟ್ಟ ಹಣತೆಯನ್ನು ಬೆಳಗಿಸಿ ಅಗ್ನಿದೇವನಲ್ಲಿ, ಅನ್ನಪೂರ್ಣೇಶ್ವರಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಮ್ಮ, ಅನ್ನ ಉಡಕ್ಕೆ ಉಣ್ಣಕ್ಕೆ ಯಾವುದೇ ರೀತಿ ಕೊರತೆ ಆಗಬಾರ್ದು, ನೆಗೆಟಿವ್ ಎನರ್ಜಿ ಏನೇ ಇದ್ರೂ ದೂರವಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಯಾವುದೇ ರೀತಿ ಕೆಟ್ಟ ಜನರ ದೃಷ್ಟಿಯಾಗಲಿ ಶತ್ರುಗಳ ದೃಷ್ಟಿಯಾಗಲಿ ನಮ್ಮ ಮೇಲೆ ಬೀಳಬಾರ್ದು ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಮಲ್ಕೊಳ್ರಿ ಸ್ನೇಹಿತರೆ. ಪ್ರತಿ ಹದಿನೈದು ದಿನಕ್ಕಾದರೂ ಮಾಡ್ಕೊಳ್ರಿ, ಇಲ್ಲ ಪ್ರತಿ ಗುರುವಾರನಾದರೂ ಮಾಡ್ಕೊಳ್ರಿ, ಇಲ್ಲ ಪ್ರತಿ ಭಾನುವಾರನಾದರೂ ಮಾಡ್ಕೊಳ್ರಿ. ವಾರಕ್ಕೊಮ್ಮೆ ಆದರೂ ನೀವು ಈ ರೀತಿ ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ವಾರಕ್ಕೊಮ್ಮೆ ಆದರೂ ನಾವು ಈ ರೀತಿ ನಮ್ಮ ಮನೆಯಿಂದ ನೆಗೆಟಿವ್ ಎನರ್ಜಿನ ಹೊರಗೆ ಕಳಿಸುವ ಪ್ರಯತ್ನವನ್ನು ಮಾಡಲೇಬೇಕು ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯ ಜನರಿಂದ ನಮ್ಮ ಮನೆಗೆ ದಿನನಿತ್ಯ ನೆಗೆಟಿವ್ ಎನರ್ಜಿ ಅನ್ನೋದು ಪಾಸ್ ಆಗ್ತಾನೇ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಬಂದವರೆಲ್ಲರ ದೃಷ್ಟಿ ಒಳ್ಳೆ ರೀತಿಯಲ್ಲೇ ಇರೋದಿಲ್ಲ ಅಲ್ವಾ? ಹಾಗಾಗಿ ನಾವು ಈ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಳೇಬೇಕು. ಈ ಮಾಡ್ಕೊಳ್ಳಿಲ್ಲ ಅಂದರೆ ಸಣ್ಣ ಪುಟ್ಟ ಅಡೆತಡೆಗಳು, ಸಣ್ಣ ಪುಟ್ಟ ಕಾಡಾಟಗಳು, ಮನೆಯಲ್ಲಿ ಇದ್ದಕ್ಕಿದ್ದಾಗೆ ಜಗಳ, ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆಗಳು ಆಗ್ತಾನೆ ಇರ್ತವೆ. ಇದರಿಂದ ಹಣ ಖರ್ಚಾಗ್ತಾನೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ರಿ. ಹಾಗೆ ಸ್ನೇಹಿತರೆ, ಈ ಗುರುಪುಷ್ಯಾಮೃತ ಯೋಗದಲ್ಲಿ ಇನ್ನೊಂದು ಪರಿಹಾರವನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಇವತ್ತಿನ ದಿನ ಬುಧವಾರದ ದಿನ ಕಡಲೆಕಾಳನ್ನು ನೆನೆಸಿಡ್ರಿ. ಮಾರನೇ ದಿನ ಅದನ್ನು ಬಾಬಾರವರಿಗೆ ನೈವೇದ್ಯ ಮಾಡಿ, ಬೆಳಗ್ಗೆ ಏನು ಪೂಜೆ ಮಾಡ್ತೀರಲ್ಲ ಆ ಸಮಯದಲ್ಲಿ ಅದನ್ನು ನೈವೇದ್ಯ ಮಾಡಿ ನೀವು ಅದನ್ನು ಬಾಬಾರವರ ಮಂದಿರಕ್ಕೆ ತಗೊಂಡೋಗಿ ಅಲ್ಲಿ ಎಲ್ಲರಿಗೂ ಹಂಚಿಬಿಡ್ರಿ. ಹಾಗೆ ಪ್ರಾಣಿ ಪಕ್ಷಿಗಳಿದ್ದರೆ ಅವುಗಳಿಗೆ ಕೊಡ್ರಿ ತಿನ್ನಲಿಕ್ಕೆ. ಖುಷಿ ಹಸಿವಿಗಾದರೂ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಾದರೂ ಕಡಲೆಕಾಳನ್ನು ನೆನೆಸಿ ಅದನ್ನು ನೀವು ತಿನ್ನಿಸ್ಬೇಕು ಸ್ನೇಹಿತರೆ. ಗುರುವಾರ ಖಂಡಿತ ಮಾಡಿಕೊಡ್ರಿ, ಖಂಡಿತ ಒಳ್ಳೆಯ ಪರಿಣಾಮಕಾರಿಯಾದ ರಿಸಲ್ಟ್ ಸಿಗುತ್ತೆ. ಈಗಾಗಲೇ ನನಗೆ ತುಂಬ ಜನ ವಾಟ್ಸಪ್ಪಲ್ಲಿ ಒಂದು ವಿಡಿಯೋನ ಕಳಿಸ್ತಾ ಇದ್ದೀರಾ. ನೀವು ಗಿಳಿಗಳಿಗೆ, ಕಾಗೆಗಳಿಗೆ, ಗುಬ್ಬಿಗಳಿಗೆ ಆಹಾರವನ್ನು ಇಡ್ತಾ ಇದ್ದೀರಾ. ಅವು ಕೂಡ ನಿಮ್ಮ ಜೊತೆ ಒಂದು ಒಡನಾಟವನ್ನು ಬೆಳೆಸ್ಕೊಂಡು, ಅಳಿಲಾಗಿರ್ಬೋದು, ಅವುಗಳಿಗೆ ಇಡ್ತಾ ಇದ್ದೀರಾ. ಒಡನಾಟವನ್ನು ಬೆಳೆಸ್ಕೊಂಡು ಅವು ದಿನನಿತ್ಯ ಬಂದು ಬಂದು ಆ ಪದಾರ್ಥಗಳನ್ನು ತಿಂತಾ ಇದ್ದಾವೆ. ಇದರಿಂದ ನಿಮ್ಮ ಮನಸ್ಸಿಗೆ ತುಂಬ ಸಂತೋಷ ಆಗ್ತಾ ಇದೆ, ಅವುಗಳಿಗೂ ಆಹಾರ ಸಿಗ್ತಾ ಇದೆ, ಅವುಗಳ ಆಶೀರ್ವಾದ ಅವುಗಳ ಹರಿಸ್ತಾ ಇದ್ದಾವೆ ನಿಮಗೋಸ್ಕರ. ಇದರಿಂದ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು, ಸಮಸ್ಯೆಗಳು ದೂರವಾಗ್ತವೆ ಸ್ನೇಹಿತರೆ. ಮಾತಿದೆ ಅಲ್ವಾ, ಉಂಡೋರು ಹರಿಸೋದು ಬೇಡ, ನೊಂದೋರು ಶಪಿಸೋದು ಬೇಡ ಅಂಥೇಳಿ. ನೀವು ಪ್ರಾಣಿ ಪಕ್ಷಿಗಳಿಗೆ ಮಾಡ್ತಾ ಇರುವ ಈ ಆಹಾರ ನೀರಿನ ಸೇವೆ ಆಗಿರ್ಬೋದು, ಖಂಡಿತ ಈ ದಾನದ ಸೇವೆ ಇದೆಯಲ್ಲ, ಇದು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳ್ಳೆಯ ಯಶಸ್ಸಿಗೆ, ಗೆಲುವಿಗೆ ಕಾರಣವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಪದ್ಧತಿಯನ್ನು ಬೆಳೆಸ್ಕೊಂಡೇ ಹೋಗ್ರಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡ್ರಿ. ನಮ್ಮ ಮನೆ ಹತ್ರ ಪ್ರಾಣಿ ಪಕ್ಷಿಗಳು ಏನು ಬರೋದಿಲ್ಲ ಅಂದರೆ ನೀವು ಪಾರ್ಕಿಗೆ ವಾಕಿಂಗ್ ಹೋಗ್ತಿದ್ದೀರಾ ಅಂದಾಗ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಅಕ್ಕಿನಾದರೂ ಇಲ್ಲ ಕಡಲೆಕಾಳಾದರೂ ಏನಾದರೂ ಇಟ್ಕೊಂಡು ಹೋಗ್ರಿ ಆಹಾರ ಪದಾರ್ಥಗಳನ್ನು. ಅಲ್ಲಂತೂ ಗುಬ್ಬಿಗಳು ಅವು ಇವು ಇರ್ತವೆ. ನೀವು ದಿನನಿತ್ಯ ಅವುಗಳಿಗೆ ಆಹಾರವನ್ನು ತರ್ತೀರಾ, ಅಲ್ಲಿ ಹಾಕ್ತೀರಾ ಅಂದರೆ ಅವು ದಿನನಿತ್ಯ ನಿಮಗೋಸ್ಕರ ಕಾಯ್ತವೆ ಸ್ನೇಹಿತರೆ. ಈ ರೀತಿ ಒಂದು ಅವಿನಾಭಾವ ಸಂಬಂಧವನ್ನು ಬೆಳೆಸ್ಕೊಳ್ರಿ. ಖಂಡಿತ ಆ ಪ್ರಕೃತಿ ಆಗಿರ್ಬೋದು, ಆ ಪ್ರಾಣಿ ಪಕ್ಷಿಗಳಾಗಿರ್ಬೋದು ನಿಮಗೋಸ್ಕರನೇ ಕಾಯ್ತಾ ಇರ್ತವೆ. ಆ ಪ್ರಕೃತಿಗೆ ನೀವು ಸಹಾಯ ಮಾಡ್ತಾ ಇದ್ದೀರಿ, ಯಾವುದೇ ರೀತಿ ಕಸ ಕಡ್ಡಿಗಳನ್ನು ಹಾಕಿ ಗಲೀಜು ಮಾಡ್ತಾ ಇಲ್ಲ, ಸ್ವಲ್ಪನಾದರೂ ಸ್ವಚ್ಛಗೊಳಿಸ್ತಾ ಇದ್ದೀರಿ, ಚೆನ್ನಾಗಿ ಇಟ್ಕೊಳ್ಳೋ ಪ್ರಯತ್ನ ಪಡ್ತಾ ಇದ್ದೀರಾ, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ತೊಗೊಂಡೋಗಿ ಹಾಕ್ತಾ ಇದ್ದೀರಿ ಅಂದರೆ ಅವು ನಿಮ್ಮ ಜೊತೆಗೆ ಆ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದುತ್ತವೆ. ಇದರಿಂದ ನಿಮ್ಮ ಮನಸ್ಸಿಗೂ ಸಂತೋಷ ಆಗುತ್ತೆ. ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಆಕಸ್ಮಿಕವಾಗಿ ಒಳ್ಳೊಳ್ಳೆ ಘಟನೆಗಳು ನಡೀಲಿಕ್ಕೆ ಶುರು ಮಾಡ್ತವೆ. ಅಂದರೆ ಅಂದರೆ ಇದಕ್ಕೆಲ್ಲ ಕಾರಣ ಆ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಆ ಪ್ರಕೃತಿಯ ಆಶೀರ್ವಾದದಿಂದ ಇವೆಲ್ಲವೂ ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ನಡೀಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪದ್ಧತಿಯನ್ನು ಬೆಳೆಸ್ಕೊಡ್ರಿ. ಮನೆ ಹತ್ರ ಇಲ್ಲ ನೀವಾಗಿ ಹುಡ್ಕೊಂಡು ಹೋಗೋದು ಬೇಡ. ವಾಕಿಂಗ್ ಹೋಗ್ತಿದ್ದೀರಿ ಅಂದರೆ ಆವಾಗ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನಾದರೂ ಏನಾದರೂ ಇಟ್ಕೊಂಡು ಹೋಗೋ ಅಭ್ಯಾಸ ಮಾಡಿಕೊಡ್ರಿ. ಕೈಯಲ್ಲಿ ಒಂದು ಕವರಲ್ಲಿ ಹಾಕಿ ಇಟ್ಕೊಂಡು ಹೋಗ್ರಿ. ದಿನನಿತ್ಯ ನಮ್ಮ ಕರ್ತವ್ಯ ಅಪ್ಪ, ಈ ಪ್ರಕೃತಿಗೆ, ಈ ಪ್ರಾಣಿ ಪಕ್ಷಿಗಳಿಗೆ ನಮ್ಮ ಕೈಲಾದಷ್ಟು ಏನಾದರೂ ಒಂದು ಸಹಾಯ ಮಾಡೋಣ ಅನ್ನುವ ಒಂದು ಮನೋಭಾವವನ್ನು ನೀವು ಬೆಳೆಸ್ಕೊಳ್ತಿದ್ದ ಹಾಗೆ ನಿಮ್ಮ ಜೀವನ ಒಂದು ಒಳ್ಳೆಯದಾದ ತಿರುವನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ವ್ಯಕ್ತಿತ್ವ ಕೂಡ ಸುಧಾರಣೆ ಆಗ್ತಾ ಹೋಗ್ತದೆ ಸ್ನೇಹಿತರೆ. ಯಾವುದು ಆಗಲ್ಲ ಅಂದರೆ ಯಾವುದೂ ಆಗೋದಿಲ್ಲ, ಆಗತ್ತೆ ಅಂದರೆ ಖಂಡಿತ ಆಗತ್ತೆ ಸ್ನೇಹಿತರೆ. ಈ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ರಿ. ಎಲ್ಲ ಒಂದು ಮೂಢನಂಬಿಕೆ ಅಲ್ಲ ಸ್ನೇಹಿತರೆ, ಖಂಡಿತ ದಾನ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಸೇವೆ ಆಗಿರ್ಬೋದು, ಹಾಗೆ ಈ ಪ್ರಕೃತಿಯ ಸೇವೆ ಆಗಿರ್ಬೋದು, ಪ್ರಕೃತಿಗೆ ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ನಾವು ಈ ತುಪ್ಪದ ದೀಪವನ್ನು ಬೆಳಗಿಸ್ತಾ ಇದ್ದೀವಿ ಅಡುಗೆ ಮನೆಯಲ್ಲಿ ಅಂದರೆ ಅದಾಗಿರ್ಬೋದು, ಎಲ್ಲವೂ ಒಂದು ಸಾತ್ವಿಕ ಮನೋಭಾವವನ್ನು ನಮಗೆ ಮೂಡಿಸೋದ್ರ ಜೊತೆಗೆ ನಮ್ಮ ಮನೆಯನ್ನು ಕೂಡ ಸಾತ್ವಿಕ ಗುಣಗಳಿಂದ, ಸಕಾರಾತ್ಮಕ ಊರ್ಜೆಗಳಿಂದ ಸಮೃದ್ಧಿಗೊಳಿಸ್ತವೆ. ಆಗ ನಮ್ಮ ಮನೆ ಮೇಲೆ ಯಾರೇ ಎಷ್ಟೇ ನೆಗೆಟಿವ್ ಎನರ್ಜಿಯ ಪ್ರಭಾವವನ್ನು ಬೀರಿದ್ರೂ ಕೂಡ ಈ ಸಕಾರಾತ್ಮಕ ಊರ್ಜೆಗಳು ಅವುಗಳ ವಿರುದ್ಧ ಹೋರಾಟ ನಡೆಸಿ ನಮ್ಮನ್ನು ರಕ್ಷಿಸ್ತವೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ನಮ್ಮ ಮನಸ್ಸಲ್ಲೂ ಹಾಗೆ ನಮ್ಮ ಮನೆಯಲ್ಲೂ ಕೂಡ ಸಕಾರಾತ್ಮಕ ಊರ್ಜೆಗಳು ತುಂಬಿರುವಂತೆ ನೋಡಿಕೊಳ್ಳುವ ಕೆಲಸವನ್ನು ನಾವು ದಿನನಿತ್ಯ ಮಾಡಲೇಬೇಕಾಗತ್ತೆ.
ಸಾಸಿವೆ ಪರಿಹಾರ ಅನ್ನಲ್ಲ, ಇದನ್ನಂತೂ ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಸಾಸಿವೆ ಪರಿಹಾರದ ಬಗ್ಗೆ ಆಗಿರ್ಬೋದು ಸ್ನೇಹಿತರೆ. ಹಾಗೆ ನಾವು ಮಕ್ಕಳನ್ನ ಹೊರಗಡೆ ಎಲ್ಲೋ ಕರ್ಕೊಂಡು ಹೋಗಿರ್ತೀವಿ, ಮಗುವನ್ನು ಮನೆ ಒಳಗೆ ಪ್ರವೇಶ ಮಾಡೋಕ್ಕಿಂತ ಮೊದಲು, ಮಗುವನ್ನು ಮನೆ ಒಳಗೆ ಕರ್ಕೊಂಡು ಬರೋದಕ್ಕಿಂತ ಮೊದಲು ಮನೆ ಒಳಗೆ ಯಾರೇ ಇರಲಿ ಅವ್ರ ಕೈಯಲ್ಲಿ ಒಂದು ಚೊಂಬು ನೀರನ್ನು ನಿವಾಳಿಸಿ ಆಮೇ ಹೊರಗಡೆ ಚೆಲ್ಲಿ ಆ ಮಗುನ ಒಳಗಡೆ ಕರ್ಕೋಬೇಕು. ಇದರಿಂದ ಏನಾಗುತ್ತೆ ಅಂದರೆ ನಾವು ಹೊರಗಡೆ ಹಾಂ ಇದರಿಂದ ಏನಾಗುತ್ತೆ ಅಂದರೆ ನಾವು ಹೊರಗಡೆ ಆ ಮಗುವನ್ನು ಕರ್ಕೊಂಡು ಹೋಗಿದ್ದಾಗ ಯಾರೆಲ್ಲರ ಕೆಟ್ಟ ದೃಷ್ಟಿ ಬೇರೆ ಇರುತ್ತಲ್ಲ, ಆ ನೀರಿನ ಮೂಲಕ ಅದು ಹೊರಗಡೆ ಕಳಿಸಿ ನಾವು ಆ ಮಗುವನ್ನು ಮತ್ತೆ ಮನೆ ಒಳಗೆ ಪ್ರವೇಶ ಮಾಡ್ಕೊಂಡಂಗಾಗತ್ತೆ. ಇದು ಆ ಮಗು ಯಾವುದೇ ರೀತಿ ಕಿರಿಕಿರಿನೂ ಮಾಡೋದಿಲ್ಲ, ಹಠನೂ ಮಾಡೋದಿಲ್ಲ, ಆ ಮಗುವಿನ ಆರೋಗ್ಯದಲ್ಲಿ ಏರಿಳಿತವೂ ಆಗೋದಿಲ್ಲ. ಆ ಮಗು ಕೂಡ ತುಂಬ ಚೆನ್ನಾಗಿ ನಗ್ನಗ್ತಾ ಇರುತ್ತೆ ಸ್ನೇಹಿತರೆ. ನಂತರ ಒಳಗಡೆ ಕರ್ಕೊಂಡು ಬಂದಮೇಲೆ ಆ ಮಗು ಮಗುವಿಗೆ ಕೈಕಾಲು ಮುಖ ತೊಳಸಿ ಮಗುವಿಗೆ ದೇವರ ಕುಂಕುಮ ಇಟ್ಟರೆ ಆಯಿತು ಸ್ನೇಹಿತರೆ. ಮಗುಗೆ ಸಂಪೂರ್ಣವಾಗಿ ಸಾತ್ವಿಕ ರಕ್ಷಣೆ ಅಂದರೆ ದೈವಿಕ ರಕ್ಷಣೆ ಸಿಕ್ಕ ಹಾಗಾಗತ್ತೆ. ಈ ರೀತಿ ಎಲ್ಲ ಪರಿಹಾರಗಳಿದಾವಲ್ವ, ಈ ಸಾಸಿವೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ನೀರು ನಿವಾಳಿಸೋದಾಗಿರ್ಬೋದು, ದೃಷ್ಟಿ ತೆಗೆಯೋದಾಗಿರ್ಬೋದು, ಪ್ರತಿಯೊಂದು ಮೂಢನಂಬಿಕೆ ಅಲ್ಲ ಅಲ್ಲ ಸ್ನೇಹಿತರೆ. ಈ ಪ್ರತಿಯೊಂದು ವಸ್ತುಗಳಲ್ಲೂ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು, ನಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ಹೀರಿಕೊಳ್ಳುವ ಶಕ್ತಿ ಇರುತ್ತೆ. ಇದನ್ನೆಲ್ಲ ನಾವು ನಿವಾಳಿಸಿದ ನಿವಾಳಿಸಿ ಹೊರಗಡೆ ಎಸೆದಾಗ ನಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಎಲ್ಲ ವಸ್ತುವಿನ ಮೂಲಕ ನಮ್ಮ ಮನೆಯಿಂದ ಹೊರಗಡೆ ಹೋಗುತ್ತೆ ಸ್ನೇಹಿತರೆ. ಇದರಿಂದ ನಮಗೆ ಅನೇಕ ರೀತಿಯ ರಕ್ಷಣೆ ಸಿಗುತ್ತೆ. ಹಾಗಾಗಿ ಇದನ್ನು ಅಂತೂ ನಾವು ಮಾಡ್ಕೊಳ್ಳೇಬೇಕು ಈ ಪರಿಹಾರಗಳನ್ನು. ನಮ್ಮ ಜೀವನದಲ್ಲಿ ಸಣ್ಣ ಪುಟ್ಟ ಅಡೆತಡೆಗಳನ್ನು ಉಂಟು ಮಾಡ್ತಾ ಇರ್ತೇವೆ. ಈಗ ಇದ್ದಕ್ಕಿದ್ದ ಹಾಗೆ ಮನೆಗೆ ಯಾರೋ ಬಂದು ಹೋದ್ಮೇಲೆ ಜಗಳ ಆಗ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ ಅಂದರೆ ಅವರ ದೃಷ್ಟಿ ದೋಷ, ಅವ್ರು ಏನೋ ಅಂದ್ಕೊಳ್ತಾರೆ, ನಮ್ಮ ಮನೆಯಲ್ಲಿ ಕುಳಿತುಕೊಂಡು ಏನೋ ಮಾತಾಡ್ತಿದ್ದಾರೆ, ಇವ್ರು ಎಷ್ಟು ಚೆನ್ನಾಗಿದ್ದಾರಪ್ಪ, ನಾವಿಷ್ಟು ಚೆನ್ನಾಗಿರೋಕ್ಕಾಗ್ತಾ ಇಲ್ಲ, ಇವರು ಇವ್ರ ಮಧ್ಯೆನೂ ಏನಾದರೂ ವೈಮನಸ್ಸು ಉಂಟಾಗಲಿ, ಇವರು ನಮ್ಮ ಥರನೇ ಜಗಳ ಆಡಲಿ, ಇವ್ರ ಮನೇಲೂ ಗಲಾಟೆಗಳಾಗಲಿ ಅಂತ ಹೇಳಿ ಏನಾದರೂ ಅಂದ್ಕೊಂಡ್ರು ಅಂದರೆ ಅವರ ನೆಗೆಟಿವ್ ಎನರ್ಜಿ ನಮ್ಮ ಮನೆಯಲ್ಲಿ ಉಳಿದಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಈ ರೀತಿ ಪರಿಹಾರಗಳನ್ನು ವಾರಕ್ಕೊಮ್ಮೆ ಆದರೂ ಗುರುವಾರ ಭಾನುವಾರ ಮಾಡ್ಕೊಳ್ತಾನೆ ಇರಬೇಕು. ಮಗುವನ್ನು ಮನೆಯಿಂದ ಹೊರಗೆ ಕರ್ಕೊಂಡು ಹೋದರೆ ಮಗು ಮನೆ ಒಳಗೆ ಪ್ರವೇಶ ಮಾಡೋದಕ್ಕಿಂತ ಮೊದಲು ಅದಕ್ಕೆ ಒಂದು ಚೊಂಬು ನೀರನ್ನು ನಿವಾಳಿಸಿ ಹೊರಗಡೆ ಚೆಲ್ಲಿ ಮಗುವನ್ನು ಒಳಗಡೆ ಪ್ರವೇಶ ಮಾಡಿಸ್ಬೇಕು ಸ್ನೇಹಿತರೆ. ಡ್ಯಾನ್ಸ್ ಕ್ಲಾಸಿಗೆ ಹೋಗಿದೆ, ಇಲ್ಲ ಡ್ಯಾನ್ಸ್ ಕಲೀಲಿಕ್ಕೆ ಹೋಗ್ತಾ ಇದೆ, ಇಲ್ಲ ಏನೋ ಫಂಕ್ಷನಿಗೆ ಹೋಗ್ತಾ ಇದೆ, ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೀವಿ, ಈ ರೀತಿ ಎಲ್ಲ ಆದಾಗ ಈ ರೀತಿ ಎಲ್ಲ ನಾವು ಹೊರಗಡೆ ಎಲ್ಲ ಕರ್ಕೊಂಡೋಗಿ ಸುತ್ತಾಡ್ಸ್ಕೊಂಡು ಬಂದು ಮನೆ ಒಳಗೆ ಬರ್ತಿದ್ದ ಹಾಗೆ ಆ ಮಗುವಿಗೆ ನಾವು ಒಂದು ಚೊಂಬು ನೀರನ್ನು ಮೇಲಿಂದ ಕೆಳಗೆ ಮೂರು ಸರಿ ನಿವಾಳಿಸಿ ಅದನ್ನು ಮನೆಯಿಂದ ಹೊರಗಡೆ ಚೆಲ್ಲಿ ಮೊದಲು ಮಗುವಿಗೆ ಕೈಕಾಲು ಮುಖ ತೊಳಸಿ ಬಟ್ಟೆನ ಬದಲಾಯಿಸ್ಬಿಡ್ಬೇಕು. ಮಗು ಯಾವುದೇ ರೀತಿ ಕಿರಿಕಿರಿನೂ ಮಾಡೋದಿಲ್ಲ, ಹಠನೂ ಮಾಡೋದಿಲ್ಲ, ಆರೋಗ್ಯದಲ್ಲಿ ಏರಿಳಿತವೂ ಉಂಟಾಗೋದಿಲ್ಲ ಸ್ನೇಹಿತರೆ. ಹಾಗೆ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡಿಕೊಡ್ರಿ, ಒಳ್ಳೆಯದಾಗತ್ತೆ. ಹಾಗೆ ಈ ಗುರುಪುಷ್ಯಾಮೃತ ಯೋಗದಲ್ಲೇ ಮಾಡ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಆವಾಗ ಮಾಡಿಕೊಂಡ್ರೆ ಶುರು ಮಾಡಿದರೆ ಒಳ್ಳೆಯದು. ಅಂದರೆ ಅದು ನೂರರಷ್ಟು ಫಲವನ್ನು ನಮ್ಗೆ ಕೊಡುತ್ತೆ, ಅಭಿವೃದ್ಧಿಯನ್ನು ಕೊಡುತ್ತೆ, ವೃದ್ಧಿಯನ್ನು ಕೊಡುತ್ತೆ. ಹಾಗೆ ಇದನ್ನು ಕಂಟಿನ್ಯೂ ಮಾಡ್ಬೋದು. ಗುರುವಾರ ಭಾನುವಾರ ಅಂತೇಳಿ ನೀವು ಕಂಟಿನ್ಯೂ ಮಾಡಿರಿ. ಹದಿನೈದು ದಿನಕ್ಕೆ, ವಾರಕ್ಕೆ, ತಿಂಗಳಿಗೆ ಒಮ್ಮೆ ಆದರೂ ಈ ಪರಿಹಾರವನ್ನು ಮಾಡ್ಕೊಳ್ತಾ ಹೋಗ್ರಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಅಂದರೆ ಕೆಲವೊಂದು ಸಾರಿ ಆಸ್ಪತ್ರೆಗೆ ಸುತ್ತಾ ಇರ್ತೀವಿ, ಯಾವುದೇ ರೀತಿ ಕಾಯಿಲೆ ಇರೋದಿಲ್ಲ, ಆದರೂ ಕೂಡ ನರಳಾಡ್ತಾ ಇರ್ತೀವಿ. ಅದಕ್ಕೆಲ್ಲ ಕಾರಣ ಈ ದೃಷ್ಟಿದೋಷ ಆಗಿರುತ್ತೆ, ಇನ್ನೊಬ್ಬರು ನಮ್ಮ ಮೇಲೆ ಬೀರಿರುವ ನಕಾರಾತ್ಮಕ ಊರ್ಜೆಗಳ ಪ್ರಭಾವ ಆಗಿರುತ್ತೆ. ಹಾಗಾಗಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ರಿ. ನಮ್ಮ ಮನೆಯ ವಾಸ್ತು ಪ್ರಕಾರನೇ ಕಟ್ಟಿದ್ದೀವಿ, ಆದರೂ ಕೂಡ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಅಂದರೆ ಯಾರೋ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ, ಹೊರಗಡೆಯಿಂದ ನೋಡ್ತಾ ಇದ್ದಾರೆ ಅಂದರೆ ಅವರ ಕೆಟ್ಟ ದೃಷ್ಟಿ, ಅವರ ಶಬ್ದ ತರಂಗಗಳು ನಮ್ಮ ಮನೆ ಬಗ್ಗೆ ಏನು ಮಾತಾಡ್ಕೊಳ್ತಾರಲ್ಲ, ಅಯ್ಯೋ ಏನಪ್ಪ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ನಮ್ಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಇವ್ರೇನಪ್ಪ ಹಾಗೆ ಹೀಗೆ ಏನೇನೋ ಅಂದ್ಕೊಂಡು ಒಂದು ನೆಗೆಟಿವ್ ಪ್ರಭಾವ ಬೀರಿರ್ತಾರಲ್ಲ, ಅದು ಕೂಡ ನಮ್ಮ ಮನೆಯನ್ನು ಪ್ರವೇಶ ಮಾಡಿರುತ್ತೆ. ಆ ಪ್ರಭಾವ ಕೂಡ ನಮ್ಮ ಮನೆ ಮೇಲೆ ಬೀರಿರುತ್ತೆ. ಹಾಗಾಗಿ ಕೆಲವೊಂದು ಸರಿ ನಮ್ಮ ಮನೆಗೂ ನಮಗೂ ಈ ಈ ರೀತಿ ದೃಷ್ಟಿದೋಷಗಳು ಉಂಟಾಗಿ ನಮ್ಮ ಜೀವನದ ಮೇಲೆ ಇದರ ಪರಿಣಾಮ ಬೀರ್ತಾ ಇರುತ್ತೆ. ಅಡೆತಡೆಗಳು ಉಂಟಾಗ್ತಾ ಇರ್ತವೆ, ಅನಾರೋಗ್ಯದ ಸಮಸ್ಯೆ ಎದುರಿಸ್ತಾ ಇರ್ತೀವಿ. ಒಂದಲ್ಲ ಒಂದು ರೀತಿಲಿ ವಸ್ತುಗಳು ಹಾಳಾಗೋದು, ಕಿರಿಕಿರಿ ಆಗೋದು ಆಗೋದ್ರಿಂದ ನಮ್ಮ ಮನೆಯಿಂದ ಹಣದ ಹರಿವು ಹೊರಗಡೆ ಹೋಗ್ತಾ ಇರುತ್ತೆ. ಒಂದಲ್ಲ ಒಂದು ಕಾರಣಕ್ಕೆ ಹಣ ಖರ್ಚು ಮಾಡ್ತಾ ಇದ್ದೀವಿ ಅಂದರೆ ಇದು ಕೂಡ ಕಾರಣವಾಗಿರುತ್ತೆ. ಸ್ನೇಹಿತರೆ, ಈ ಎಲ್ಲ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಡ್ರಿ, ಖಂಡಿತ ಒಳ್ಳೆಯದಾಗತ್ತೆ. ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.